ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಎಸ್ಪೆಷಲಿ ಇದರಲ್ಲಿ ಐದು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಈ ಐದು ಷೇರುಗಳು ಕೂಡ ರಿಟೇಲ್ ಇನ್ವೆಸ್ಟರ್ಗಳು ಹೇಟ್ ಮಾಡುವಂತ ಷೇರುಗಳು. ಬಟ್ ಅದೇ ಇನ್ಸ್ಟಿಟ್ಯೂಷನ್ಸ್ ವಿಚಾರಕ್ಕೆ ಬಂದ್ರೆ ಇನ್ಸ್ಟಿಟ್ಯೂಷನ್ಸ್ ಗಳ ಡಾರ್ಲಿಂಗ್ ಷೇರುಗಳು ಅಂತಾನೆ ಹೇಳ್ಬೋದು. ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ವಿಡಿಯೋನ ಕವರ್ ಮಾಡ್ಲಿಕ್ಕೆ ಕಾರಣ ಮ್ಯೂಚುವಲ್ ಫಂಡ್ಗಳು. ನಿಮಗೆ ಗೊತ್ತಿದೆ, ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟರ್ಸ್ ಇಂದ SIP ಮೂಲಕ ಹಣವನ್ನ ಕಲೆಕ್ಟ್ ಮಾಡ್ಕೊಂಡು ವೇರಿಯಸ್ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಅಲ್ಲಿ ಬರುವಂತ ರಿಟರ್ನ್ಸ್ ಅನ್ನ ಇನ್ವೆಸ್ಟರ್ಸ್ ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಅದಕ್ಕೆ ಒಂದಷ್ಟು ಕಮಿಷನ್ ಅನ್ನ ಅವರು ತಗೊಳ್ತಾರೆ. ಇದು ಮ್ಯೂಚುವಲ್ ಫಂಡ್ಸ್ ಬಿಸ್ನೆಸ್. ಇಂಥ ಮ್ಯೂಚುವಲ್ ಫಂಡ್ಗಳು ಸಾವಿರಾರು ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಇವತ್ತು ಒಂದು ಡೇಟಾ ಪಬ್ಲಿಷ್ ಮಾಡಿದ್ದಾರೆ ಎಕನಾಮಿಕ್ ಟೈಮ್ಸ್ ಅಲ್ಲಿ. ಇಲ್ಲಿ ನಾನೇನು ಐದು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಐದು ಷೇರುಗಳಲ್ಲಿ 500ಕ್ಕಿಂತ ಹೆಚ್ಚು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಆದ್ರೆ ಅಷ್ಟೊಂದು ಮ್ಯೂಚುವಲ್ ಫಂಡ್ಸ್ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಕಾರಣ ಇನ್ನೂ ಒಂದಿದೆ. ಅದೇನಂತಂದ್ರೆ ಈ ಐದು ಷೇರುಗಳು ಕೂಡ ಇಂಡೆಕ್ಸ್ ಅಲ್ಲಿ ಇರುವಂತಹ ಷೇರುಗಳು. ಅಂದ್ರೆ ನಮ್ಮ ಮೈನ್ ಇಂಡೆಕ್ಸ್ ಗಳೇನಿದಾವೆ, ನಿಫ್ಟಿ 50 ಆಗ್ಬೋದು ಅಥವಾ ಸೆನ್ಸೆಕ್ಸ್ ಆಗ್ಬೋದು, ಈ ಇಂಡೆಕ್ಸ್ ಗಳಲ್ಲಿ ಇರುವಂತಹ ಷೇರುಗಳು. ಸೊ ಯೂಶುವಲಿ ಪ್ಯಾಸಿವ್ ಫಂಡ್ಸ್ ಏನ್ ಇನ್ವೆಸ್ಟ್ ಮಾಡ್ತಾರೆ, ಅವರು ಇಂಡೆಕ್ಸ್ ಅಲ್ಲಿ ಇರುವಂತಹ ಷೇರುಗಳಿಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಆದ್ರೆ ನೀವು ಯಾವುದೇ ಒಂದು ಸ್ಮಾಲ್ ಕ್ಯಾಪ್ ಫಂಡ್ ಅನ್ನ ನೋಡಿ, ಅದರ ಪೋರ್ಟ್ಫೋಲಿಯೋದಲ್ಲಿ ಇದರಲ್ಲಿ ಅಟ್ಲೀಸ್ಟ್ ಎರಡು ಷೇರುಗಳಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಬರೀ ಪ್ಯಾಸಿವ್ ಫಂಡ್ಸ್ ಅಷ್ಟೇ ಅಲ್ಲ, ಆಕ್ಟಿವ್ ಫಂಡ್ಸ್ ಕೂಡ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಆಕ್ಟಿವ್ ಫಂಡ್ಸ್ ಅಂದ್ರೆ ಆಕ್ಟಿವ್ ಆಗಿ ಫಂಡ್ ಮ್ಯಾನೇಜರ್ಸ್ ಮ್ಯಾನೇಜ್ ಮಾಡುವಂತವು. ಪ್ಯಾಸಿವ್ ಫಂಡ್ಸ್ ಅಂದ್ರೆ ಇಂಡೆಕ್ಸ್ ಫಂಡ್ಗಳು. ಪ್ಯಾಸಿವ್ ಫಂಡ್ಸ್ ನ ಜೊತೆಗೆ ಅಷ್ಟೇ ಪ್ರಮಾಣದ ಆಕ್ಟಿವ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಕೂಡ ಈ ಸ್ಟಾಕ್ ಗಳಲ್ಲಿ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಸರ್ಟೈನ್ ರೂಲ್ಸ್ ಇರುತ್ತೆ. ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂದ್ರೆ ಅಲ್ಲಿ ಜಾಸ್ತಿ ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಇನ್ ಕೇಸ್ ನೀವು ಬೇರೆ ಕ್ಯಾಪ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅಲ್ಲಿ ಕಡಿಮೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಇರಬೇಕು ಅನ್ನೋದು ಆಂಫಿ ರೂಲ್ಸ್ ಆಗಿರುತ್ತೆ. ಹಾಗಂತ ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬಾರದು ಅಂತ ಏನಿರೋದಿಲ್ಲ. ಅಲ್ಲೂ ಕೂಡ 10, 15, 20% ಅಲೋಕೇಶನ್ ಅನ್ನ ಮಾಡಿರ್ತಾರೆ, because stable returns ಸಿಗಬೇಕು ಅಂತ. ಈ ಕಾರಣದಿಂದ ಸುಮಾರು 500ಕ್ಕಿಂತ ಹೆಚ್ಚು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಈ ಐದು ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಅವುಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಎಕನಾಮಿಕ್ ಟೈಮ್ಸ್ ಆರ್ಟಿಕಲ್ ಅಲ್ಲಿ ಪಬ್ಲಿಷ್ ಆಗಿರುವಂತ ಡೇಟಾ ಇದು. ಇನ್ ಕೇಸ್ ನೀವು ಎಕನಾಮಿಕ್ ಟೈಮ್ಸ್ ಅನ್ನ ಫಾಲೋ ಮಾಡ್ತೀರಿ ಅಂತಂದ್ರೆ ಬಹುಶಃ ತುಂಬಾ ಜನರಿಗೆ ಈಗಾಗಲೇ ಗೊತ್ತಾಗಿರ್ಲೂಬಹುದು ಕೂಡ. ಹಾಗೆ ಇವ್ಯಾವು ಕೂಡ ನಮಗೂ ನಿಮ್ಗೂ ಹೊಸ ಷೇರುಗಳು ಅಲ್ವೇ ಅಲ್ಲ. ಇವೆಲ್ಲವನ್ನು ಕೂಡ ನಾವು ಈಗಾಗಲೇ ಸಾಕಷ್ಟು ಸಲ ಡೀಟೇಲ್ ವಿಡಿಯೋಗಳಲ್ಲಿ ಕವರ್ ಮಾಡಿದ್ವಿ. ಅಂತಹ ಷೇರುಗಳೇ. ಜೊತೆಗೆ ಲಾರ್ಜ್ ಕ್ಯಾಪ್ ಷೇರುಗಳು, ಬ್ಲೂ ಚಿಪ್ ಷೇರುಗಳು, ಲಾರ್ಜ್ ಕ್ಯಾಪ್ ಅಥವಾ ಬ್ಲೂ ಚಿಪ್ ಷೇರುಗಳು ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾಗ ನಿಮಗೆ ಹ್ಯೂಜ್ ರಿಟರ್ನ್ ಸಿಗೋದಿಲ್ಲ, ಬಟ್ ಸ್ಟೇಬಲ್ ರಿಟರ್ನ್ ಸಿಗುವಂತ ಷೇರುಗಳಾಗಿರ್ತವೆ. ಅದರಲ್ಲೂ ಕೆಲವು ಷೇರುಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಕೊಟ್ಟಿಲ್ಲ. ಸ್ಟಿಲ್ 500ಕ್ಕಿಂತ ಹೆಚ್ಚು ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಆ ಕಂಪನಿಗಳ ಇಂಪಾರ್ಟೆನ್ಸ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬಹುದು ಇದರ ಮೂಲಕ. ಹಾಗಾದ್ರೆ ಆ ಷೇರುಗಳು ಯಾವ್ಯಾವು, ಒಂದೊಂದಾಗಿ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ HDFC bank. Retail investors ಖಂಡಿತ ತುಂಬಾನೇ ಹೇಟ್ ಮಾಡ್ತಿರುವಂತಹ ಸ್ಟಾಕ್ ಅಂತಾನೆ ಹೇಳ್ಬೋದು.
ಕರೆಂಟ್ ಸಿಚುಯೇಷನ್ ಅಲ್ಲಿ. ಯಾಕೆ ಅಂತಂದ್ರೆ, in case last 5 years returns ಅನ್ನು ನಾವು ನೋಡಿದ್ರೆ ನೋಡಬಹುದು, ಜಸ್ಟ್ 41%. So just 41%. ಅದರಲ್ಲೂ 2021 ಫೆಬ್ರವರಿಯಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಯಾವುದೇ ರಿಟರ್ನ್ಸ್ ಇಲ್ಲ ಲಾಸ್ಟ್ 4 ಇಯರ್ಸ್ ಅಲ್ಲಿ. ಹಾಗಾಗಿ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ದೂರನೇ ಇರ್ತಾರೆ. ಜೊತೆಗೆ ರಿಟೇಲ್ ಇನ್ವೆಸ್ಟರ್ಸ್ಗೆ ಇಷ್ಟ ಆಗೋದು 6 ತಿಂಗಳಲ್ಲಿ, ವರ್ಷದಲ್ಲಿ 200, 300, 400% ಹೋಗುವಂಥದ್ದು, ರಾಕೆಟ್ ತರ ಮೇಲೆ ಹೋಗುವಂತ ಷೇರುಗಳು. ಬಟ್ ಈ ಶೇರು ಆ ರೀತಿ ಹೋಗಿಲ್ಲ, ಹೋಗೋದು ಇಲ್ಲ ಕೂಡ. ಗೆಳೆಯರೆ, ನೀವು ಇಲ್ಲಿ ನೋಡಬಹುದು, in August the stock was held by 595 mutual fund schemes. 595 schemes ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ನೋಡಬಹುದು. ಮಾರ್ಕೆಟ್ ವ್ಯಾಲ್ಯೂ 2.51 ಲಕ್ಷ ಕೋಟಿ. 2.5 ಲಕ್ಷ ಕೋಟಿಯನ್ನ HDFC bank ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸುಮಾರು 153.86 ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ mutual funds. So as of August ಇರುವಂತ ಹೋಲ್ಡಿಂಗ್ ಇದು. ಸೊ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಸ್ಟಿಲ್ ಯಾಕೆ 595 ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ ಮಾಡಿದ್ದಾರೆ ಅಥವಾ 2.5 ಲಕ್ಷ ಕೋಟಿಯನ್ನ ಈ ಸ್ಟಾಕ್ ಮೇಲೆ ಯಾಕೆ ಇನ್ವೆಸ್ಟ್ ಮಾಡಿದ್ದಾರೆ? ಮ್ಯೂಚುವಲ್ ಫಂಡ್ಸ್ ಗಳಿಗೆ ಬುದ್ಧಿ ಇಲ್ವಾ ಅಂತ ಸುಮಾರು ಜನರಿಗೆ ಖಂಡಿತ ಅನಿಸ್ಬೋದು, ನನಗೂ ಕೂಡ. ಆದ್ರೆ ಯಾಕೆ ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಸೇಫ್ಟಿ. ನಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಅಂತೂ ಆಗಲ್ಲ ಅನ್ನೋ ನಂಬಿಕೆ. ರಿಟರ್ನ್ಸ್ ಲಾಸ್ಟ್ 4 ಇಯರ್ಸ್ ಅಲ್ಲಿ ಕಡಿಮೆ ಕೊಟ್ಟಿರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ದೇ ಇರ್ಬೋದು ಸ್ಟಾಕ್. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ ಅನ್ನೋ ಕಾರಣಕ್ಕೆ 2.5 ಲಕ್ಷ ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ಸ್. ಅಂದ್ರೆ ಅವುಗಳ ವ್ಯಾಲ್ಯೂ 153 ಕೋಟಿ ಷೇರುಗಳು ಅಂತಂದ್ರೆ ಸಣ್ಣ ನಂಬರ್ಸ್ ಅಲ್ಲ. ಸೊ ರೌಂಡ್ ಫಿಗರ್ ತಗೊಂಡ್ರೆ 153.86ನ 154 ಕೋಟಿ ಷೇರುಗಳು. ಸೊ ಆದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಖಂಡಿತ ಈ ಸ್ಟಾಕ್ ಇಂದ ದೂರ ಇರ್ತಾರೆ. ಕಾರಣನೇ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತ. ಯಾಕಂದ್ರೆ ಮೆಜಾರಿಟಿ ಶೇರುಗಳು, especially small cap, mid cap, PSU stock ಗಳು 200, 300, 400, 500%, 1000% ಹೋಗಿರುವಾಗ ಈ ಸ್ಟಾಕ್ ಅಲ್ಲಿ ಬರೀ 40% ಅಂದ್ರೆ ಖಂಡಿತ ಹೇಟ್ ಮಾಡೇ ಮಾಡ್ತಾರೆ. ಬಟ್ ಇನ್ಸ್ಟಿಟ್ಯೂಷನ್ಸ್ ಹಂಗಲ್ಲ, ಅವರು ಕಂಪನಿಯ ಕ್ವಾಲಿಟಿಯನ್ನ ನೋಡ್ತಾರೆ. ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಕಂಪನಿ ಹೇಗೆ ಪರ್ಫಾರ್ಮ್ ಮಾಡಬಹುದು. ಯಾಕಂದ್ರೆ ನೀವು ಎಷ್ಟೇ ದೊಡ್ಡ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಅಥವಾ ಎಷ್ಟೇ ಸಣ್ಣ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಒಂದಲ್ಲ ಒಂದು ಸಮಯದಲ್ಲಿ ಈ ರೀತಿ ಫೇಸ್ ಇದ್ದೇ ಇರುತ್ತೆ ಸ್ಟಾಕ್ ಅಲ್ಲಿ. ಇಲ್ಲ ಅನ್ನುವಂತ ಕಂಪನಿ ಮಾರ್ಕೆಟ್ ಅಲ್ಲಿ ಸಿಗೋದೇ ಇಲ್ಲ. ಆ ರೀತಿಯ ಪರಿಸ್ಥಿತಿ ಈಗ HDFC bank ಅಲ್ಲಿ ಇದೆ. ಇವತ್ತಲ್ಲ ನಾಳೆ ಇಂಪ್ರೂವ್ ಆದೇ ಆಗುತ್ತೆ. ಯಾಕಂದ್ರೆ ನಮ್ಮ ಎಕಾನಮಿ ಗ್ರೋ ಆಗುತ್ತೆ ಅಂತಂದ್ರೆ ಅದಕ್ಕೆ ಬ್ಯಾಂಕಿಂಗ್ ಸೆಕ್ಟರ್ ತುಂಬಾನೇ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಟಿಲ್ 2021 ಎಷ್ಟು ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೊಟ್ಟಿದೆ ಅಂತ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಆಗೋದಿಲ್ಲ. ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುವಂತ ತಾಕತ್ತಿರುವಂತ ಕಂಪನಿ. ಜೊತೆಗೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ number 1 stock according to market cap. So nearly 13.5 lakh ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗಾಗಿ ಮ್ಯೂಚುವಲ್ ಫಂಡ್ಸ್ ಗಳು ಅಷ್ಟು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಈ ಒಂದೇ ಸ್ಟಾಕ್ ನ ಮೇಲೆ ಮಾಡಿರೋದು. ಹಾಗಾದ್ರೆ ನೆಕ್ಸ್ಟ್ ಎರಡನೇ ಸ್ಟಾಕ್ ಯಾವುದು? ಅದಕ್ಕೆ ಬರೋದಾದ್ರೆ ICICI bank. ಇಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಗೆಳೆಯರು ನೋಡಬಹುದು. ICICI bank ಅಲ್ಲಿ 592 ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅವರ ಆಗಸ್ಟ್ ವ್ಯಾಲ್ಯೂ 2 ಲಕ್ಷ ಕೋಟಿ. ಇಲ್ಲೂ ಬಿಗ್ ಚಂಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. 166.47 ಕೋಟಿ ಷೇರುಗಳು ಮ್ಯೂಚುವಲ್ ಫಂಡ್ಗಳ ಪೋರ್ಟ್ಫೋಲಿಯೋದಲ್ಲಿದೆ ICICI bank share. ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಇಲ್ಲೂ ಕೂಡ ಮಾಡಿದ್ದಾರೆ. 2 ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ನಾವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 38% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ ಆಲ್ಮೋಸ್ಟ್ 200% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸುಮಾರು ಜನ ಇದರಲ್ಲಿ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ಬೋದು, ಒಳ್ಳೆ ರಿಟರ್ನ್ಸ್ ಕೂಡ ಸಿಕ್ಕಿದೆ. ಅರೌಂಡ್ 350, 360 ರೇಂಜ್ ಇಂದ ಕೂಡ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಿದೆ, ಪೊಟೆನ್ಶಿಯಲ್ ಕೂಡ ಇದೆ. ಇದಂತೂ ಒಳ್ಳೆ ಕಂಪನಿ, ನಿಮಗೆ ಗೊತ್ತಿದೆ. ತುಂಬಾ ಜನ HDFC bank ಬದಲಿಗೆ ICICI bank ಅನ್ನ ಸೆಲೆಕ್ಟ್ ಮಾಡಿರ್ಬೋದು. But HDFC bank number 1 stock. ಇದು 9.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಂತರ ಮೂರನೇ ಸ್ಟಾಕ್ ನಾವು ಬರೋದಾದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್. ಇದನ್ನು ಕೂಡ ಆಲ್ಮೋಸ್ಟ್ ರಿಟೇಲ್ ಇನ್ವೆಸ್ಟರ್ಸ್ ಇಗ್ನೋರ್ ಮಾಡ್ತಾರೆ ಸ್ಟಾಕ್ ನ. ಇದರಲ್ಲಿ ಎಷ್ಟು ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನು ಅವರು ಮಾಡಿದ್ದಾರೆ ಅಂತ ನಾವು ನೋಡೋದಾದ್ರೆ, ನೋಡಬಹುದು, ಇಲ್ಲಿ 536 ಸ್ಕೀಮ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗೆ market value, total market value as of August ನೋಡಬಹುದು, 1.58 ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅಂದ್ರೆ 1.5 ಲಕ್ಷ ಕೋಟಿ ಮಾರ್ಕೆಟ್ ವ್ಯಾಲ್ಯೂ ಇದೆ ಇನ್ವೆಸ್ಟ್ಮೆಂಟ್ ಮಾಡಿರೋದು. 52 ಕೋಟಿ ಷೇರುಗಳನ್ನ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿದ್ದಾರೆ ಮ್ಯೂಚುವಲ್ ಫಂಡ್ಸ್. ಸೊ ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಇಲ್ಲೂ ಕೂಡ ಮಾಡಿದ್ದಾರೆ. 20 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ number 1 company according to market cap. One year ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 27%. 5 ಇಯರ್ಸ್ ಅಲ್ಲಿ 130% ರಿಟರ್ನ್ಸ್ ತುಂಬಾ ಚೆನ್ನಾಗಿದೆ. ಈ ಷೇರುಗಳಲ್ಲಿ 5 ಇಯರ್ಸ್ ಅಲ್ಲಿ ಡಬಲ್ ಆದ್ರೆ ಒಳ್ಳೆ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಈ ಕಂಪನಿ ಬಗ್ಗೆ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ, ನಿಮಗೂ ಕೂಡ ಗೊತ್ತಿದೆ. ಈಗ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಮುಂದಿನ ದಿನಗಳಲ್ಲಿ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ನಂತರ ನಾಲ್ಕನೇ ಸ್ಟಾಕ್ಗೆ ಬರೋದಾದ್ರೆ ಅದು ಇನ್ಫೋಸಿಸ್. ಸೊ IT ದಿಗ್ಗಜ. ಆದ್ರೆ IT sector ಅಲ್ಲಿ ನಂಬರ್ 1 ಸ್ಟಾಕ್ TCS, but Infosys ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನಾವು ನೋಡಿದರೆ ಆಗಲೇ ನೋಡಬಹುದು, 526 ಸ್ಕೀಮ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಟೋಟಲ್ ಮಾರ್ಕೆಟ್ ವ್ಯಾಲ್ಯೂ ಬಂದು 1.4 ಲಕ್ಷ ಕೋಟಿ ಇದೆ. ಸೊ ನಿಯರ್ಲಿ ಇದು ಕೂಡ 1.5 ಲಕ್ಷ ಕೋಟಿ ಇದೆ. ಸುಮಾರು 72 ಕೋಟಿ ಷೇರುಗಳನ್ನ ಮ್ಯೂಚುವಲ್ ಫಂಡ್ ತಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ಇಟ್ಕೊಂಡಿದೆ. ಯಾವುದೇ ಒಂದು ಅಂತಲ್ಲ, 526 ಸ್ಕೀಮ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಈ ಸ್ಟಾಕ್ ಅಲ್ಲಿ ಮಾಡಿದ್ದಾರೆ. ಸೊ ಇನ್ಫೋಸಿಸ್ ಅಲ್ಲಿ 7.86 ಲಕ್ಷ ಕೋಟಿ, ಅಂದ್ರೆ ನಿಯರ್ಲಿ 8 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ಹೊಂದಿರುವಂತಹ ಕಂಪನಿ. ಸೊ ಒನ್ ಇಯರ್ ಅಲ್ಲಿ 28% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ 142%. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು. ನೋಡಬಹುದು, 36%. ಒಂದು ಲಾರ್ಜ್ ಕ್ಯಾಪ್ ಕಂಪನಿ 36% ಅಂದ್ರೆ ಬಿಗ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸೊ ಸ್ಟಡಿ ಮಾಡಬಹುದು ಇನ್ಫೋಸಿಸ್ ಅನ್ನು ಕೂಡ. ನೆಕ್ಸ್ಟ್ ಐದನೇ ಸ್ಟಾಕ್ಗೆ ಬರೋದಾದ್ರೆ SBI, ಒಂದು ಸರ್ಕಾರಿ ಕಂಪನಿ, ನಿಮಗೆ ಗೊತ್ತಿದೆ. PSU sector ಅಲ್ಲಿ, ಎಸ್ಪೆಷಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ವಿಚಾರಕ್ಕೆ ಬಂದ್ರೆ ನಂಬರ್ 1 ಸ್ಟಾಕ್ SBI. 7 lakh ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ಸ್ ಅಂತ ನಾವು ನೋಡೋದಾದ್ರೆ ನೋಡಬಹುದು, 507 ಸ್ಕೀಮ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗೆ ಮಾರ್ಕೆಟ್ ವ್ಯಾಲ್ಯೂ ಬಂದು 81,842 ಕೋಟಿ ಇದೆ. ಭರ್ಜರಿ ಇನ್ವೆಸ್ಟ್ಮೆಂಟ್ ಇಲ್ಲೂ ಕೂಡ ಮಾಡಿದ್ದಾರೆ. ಸುಮಾರು 100 ಕೋಟಿ ಷೇರುಗಳನ್ನ ಮ್ಯೂಚುವಲ್ ಫಂಡ್ಗಳು ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಇಲ್ಲೂ ಕೂಡ ಮಾಡಿದ್ದಾರೆ. ನಾನು ಸಾಕಷ್ಟು ಸಲ ಹೇಳಿದೀನಿ, ಇನ್ ಕೇಸ್ PSU stock ಗಳಲ್ಲಿ, ಎಸ್ಪೆಷಲಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಹೋಗೋದಾದ್ರೆ, ಇದ್ದಿದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ ಅಂತಂದ್ರೆ, ಅದರಲ್ಲೂ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ ಅಂತಂದ್ರೆ ಅದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ.
ಯಾಕೆಂತಂದ್ರೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ. ವಾಲಟಿಲಿಟಿ ಇದೆ, ಬಟ್ ಲೆಫ್ಟ್ ಟು ರೈಟ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. ಇನ್ ಕೇಸ್ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 184% ರಿಟರ್ನ್ಸ್ ಅನ್ನ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ. ಒನ್ ಇಯರ್ ಅಲ್ಲೂ ಕೂಡ 34-35% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಪನಿ ಕೊಟ್ಟಿದೆ ಅಂತ ಹೇಳ್ಬೋದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಈ ಐದು ಷೇರುಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಐದು ಷೇರುಗಳು ಕೂಡ ಒಳ್ಳೆ ಕಂಪನಿಗಳಲ್ಲಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಫಾರ್ ಟೈಮ್ ಬೀಯಿಂಗ್ HDFC bank ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲದೆ ಇರಬಹುದು, ಬಟ್ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸೊ ಇನ್ನುಳಿದ ನಾಲ್ಕು ಷೇರುಗಳು ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಅದರಲ್ಲಿ ಏನು ಡೌಟ್ ಇಲ್ಲ. HDFC bank ಮಾತ್ರ ಹಿಂದೆ ಉಳಿದಿದೆ, ಬಟ್ ಅದರಲ್ಲೇ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ ಮ್ಯೂಚುವಲ್ ಫಂಡ್ಸ್. 2.5 ಲಕ್ಷ ಕೋಟಿ ಅಂತಂದ್ರೆ ಹ್ಯೂಜ್ ಅಮೌಂಟ್. ಸೊ ಈ ಐದು ಷೇರುಗಳನ್ನ ಮ್ಯೂಚುವಲ್ ಫಂಡ್ಗಳ ಡಾರ್ಲಿಂಗ್ ಸ್ಟಾಕ್ಸ್ ಅಂತಾನೆ ಹೇಳ್ಬೋದು. ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಇದೆ ಈ ಷೇರುಗಳಲ್ಲಿ. ಹಾಗೆ ಯಾವುದೇ ಸ್ಟಾಕ್ ಗುಡ್ ಸ್ಟಾಕ್ ಅಥವಾ ಬ್ಯಾಡ್ ಸ್ಟಾಕ್ ಅನಿಸ್ಕೊಳ್ಳೋದು ಆ ಕಂಪನಿಯ ಬಿಸ್ನೆಸ್ ಹಾಳಾಗೋದ್ರಿಂದ. ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿದ್ದು, ಚೆನ್ನಾಗಿ ನಡೀತಾ ಇದ್ದು, ಹಾಗೆ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಡೀತಾ ಇದೆ ಅಂತಂದ್ರೆ, ಆ ಕಂಪನಿ ರಿಟರ್ನ್ಸ್ ಅಷ್ಟೇನು ಜನರೇಟ್ ಆಗಿಲ್ಲ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅಂತಲ್ಲ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಹಾಳಾಗಿದ್ದು ಅಥವಾ ಬಿಸ್ನೆಸ್ ಹಾಳಾಗದೆ ಕಂಪನಿ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಏನಾದರೂ ಸಮಸ್ಯೆ ಇದೆ ಅಂತಂದ್ರೆ, ಆಗ ಖಂಡಿತ ಅಂತಹ ಕಂಪನಿಯಿಂದ ದೂರ ಇರಬೇಕು. ಬಟ್ ಏನು ಸಮಸ್ಯೆ ಇಲ್ಲ, ಫಾರ್ ಟೈಮ್ ಬೀಯಿಂಗ್ ಕರೆಕ್ಷನ್ ಆಗಿದೆ ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ ಅಂದ್ರೆ, ಖಂಡಿತ ಅದು ಇವತ್ತಲ್ಲ ನಾಳೆ ಮೇಲೆ ಹೋಗುತ್ತೆ ಅನ್ನುವಂತ ಕಾನ್ಫಿಡೆನ್ಸ್ ಇಟ್ಕೊಳ್ಳೇಬೇಕಾಗುತ್ತೆ. ಜೊತೆಗೆ ಅದು ಪ್ರೂವ್ ಆಗಿದೆ ಕೂಡ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಸಲ. ಸೊ ಅದೇ ಕಾನ್ಫಿಡೆನ್ಸ್ ಇಂದ ಮ್ಯೂಚುವಲ್ ಫಂಡ್ಗಳು ಅಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನ ಆ ಸ್ಟಾಕ್ ಮೇಲೆ ಮಾಡಿರೋದು ಅಂತಾನೆ ಹೇಳ್ಬೋದು. ಸೊ ನೀವು ಇನ್ವೆಸ್ಟ್ ಮಾಡ್ತಿರೋ ಬಿಡ್ತಿರೋ, ಬಟ್ ಸ್ಟಡಿ ಮಾಡೋದ್ರಿಂದ ಕಳ್ಕೊಳ್ಳೋದೇನಿಲ್ಲ, ವಿಚಾರವನ್ನ ತಿಳ್ಕೊಳ್ಬಹುದು. ಫಸ್ಟ್ ಸ್ಟಡಿ ಮಾಡಿ. ಇವುಗಳಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ, ಬೇರೆ ಷೇರುಗಳನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ನಮ್ಮ ಮೇನ್ ಉದ್ದೇಶ ಏನು ಮಾರ್ಕೆಟ್ ಅಲ್ಲಿ? ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸೋದು. ಅದು ಈ ಸ್ಟಾಕ್ ಗಳಲ್ಲಿ ಸಿಕ್ಕರು ಸರಿ, ಬೇರೆ ಸ್ಟಾಕ್ ಗಳಲ್ಲೂ ಸಿಕ್ಕರು ಸರಿ, ಲಾಸ್ ಆಗದೆ ಒಳ್ಳೆ ರಿಟರ್ನ್ ಸಿಕ್ಕರೆ ಅದೇ ಬೇಕಾಗಿರೋದೆಲ್ರಿಗೂ ಕೂಡ. ಆ ನಿಟ್ಟಿನಲ್ಲಿ ನಾವು ಮುಂದುವರಿಯೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.